Hello friends, welcome to Bharati's Hobby. ಸ್ನೇಹಿತರೆ, ಆರೋಗ್ಯದ ನಿಧಿ ಎಂದು ಕರೆಯಲ್ಪಡುವ ಅಗಸೆ ಬೀಜವನ್ನು ಪ್ರತಿಯೊಬ್ಬರೂ ತಿನ್ನಬೇಕು. ನೋಡಿ, ಈ ಅಗಸೆ ಬೀಜವನ್ನು ಹಾಗೆ ತಿನ್ನುವುದು ತುಂಬ ಕಷ್ಟ. ಈ ರೀತಿ ಲಡ್ಡು ಮಾಡಿ ಸೇವಿಸಿ ನೋಡಿ, ಇದು ತುಂಬ ರುಚಿಯಾದ ಲಡ್ಡು ಆಗಿದೆ. ಒಮ್ಮೆ ನೀವು ಮಾಡಿಟ್ಕೊಂಡ್ರೆ ಸ್ವಲ್ಪನೂ ಹಾಳಾಗೋದಿಲ್ಲ. ಒಂದು ತಿಂಗಳವರೆಗೂ ಇದನ್ನು ನೀವು ತಿಂತಾ ಇರ್ಬೋದು. ಓಕೆ ಫ್ರೆಂಡ್ಸ್, ನಿಮಗೂ ಕೂಡ ಆಸೆ ಆಗಿರಬೇಕಲ್ವೇ? ನೋಡಿ, ಅದನ್ನು ಹೇಗೆ ರುಚಿಯಾಗಿ ಮಾಡೋದಂತ ಈಗ ನಿಮಗೆ ತೋರಿಸ್ತೇನೆ. ನೋಡಿ, ನಾನು ಒಂದು ಕಪ್ಪು ಅಗಸೆ ಬೀಜವನ್ನು ಈ ಲಡ್ಡುಗಾಗಿ ತೆಗೆದುಕೊಂಡಿದ್ದೇನೆ. ಅದನ್ನೀಗ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಅಗಸೆ ಬೀಜ ಅಥವಾ Flax seeds ಅಂತಲೇ ಕರೆಯಲ್ಪಡುವ ಈ ಬೀಜ ಹಲವು ಕಾಯಿಲೆಗಳಿಂದ ನಿಮ್ಮನ್ನು ದೂರವಿಡುತ್ತದೆ. ಇದರ ಸ್ವಲ್ಪ ಅಸಹಜ ಪರಿಮಳದಿಂದ ಇದನ್ನು ಹಾಗೆ ಸೇವಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ, ಈ ರೀತಿ ಲಡ್ಡು ಮಾಡಿ. ನೋಡಿ ಫ್ರೆಂಡ್ಸ್, ಲೋ ಫ್ಲೇಮ್ನಲ್ಲಿ ಸುಮಾರು 1 ನಿಮಿಷಗಳವರೆಗೆ ನಾನು ಇದನ್ನು ಫ್ರೈ ಮಾಡಿದೆ. ಈಗ ಇದನ್ನು ಪಾತ್ರೆಯಿಂದ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ, ಈಗ ಇದನ್ನು ಒಂದು ಬಾಯಲ್ಲಿ ಹಾಕಿದರೆ ಕುರುಮ್ ಅಂತ ಪೌಡ್ರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, Flax seeds ಒಂದನ್ನೇ ನಾವು ಲಡ್ಡು ಮಾಡಿದರೆ ಇದು ರುಚಿಯಾಗಲಿಕ್ಕಿಲ್ಲ. ಯಾಕೆಂದರೆ ನಾನು ಮೊದಲೇ ಹೇಳಿದಂತೆ ಇದಕ್ಕೆ ಅಸಹಜ ವಾಸನೆ ಇದೆ. ಅದರಿಂದ ನೋಡಿ, ನಾನು 1 ಕಪ್ಪು ಕಪ್ಪು ಎಳ್ಳನ್ನು ಈಗ ಕಡಾಯಿಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇದೆರಡನ್ನು ಕೂಡಿಸಿ ನಾವು ಲಡ್ಡು ಮಾಡಿದರೆ ಇದರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಕಪ್ಪು ಎಳ್ಳನ್ನು ನಾನು ಮೊದಲೇ ವಾಶ್ ಮಾಡಿ ಒಣಗಿಸಿಟ್ಕೊಂಡಿದ್ದೆ. ಸೊ ಇದನ್ನೀಗ ವಾಶ್ ಮಾಡದೆ ಈಗ ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಸಹ ಸುಮಾರು ಅರ್ಧ ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಕಪ್ಪು ಎಳ್ಳು ಫ್ರೈ ಆದ ಕೂಡಲೇ ನೋಡಿ, ಮೊದಲೇ ನಾವು ಫ್ರೈ ಮಾಡಿಟ್ಟ ಅಗಸೆ ಬೀಜವನ್ನು ಕೂಡ ಇದಕ್ಕೆ ಸೇರಿಸಿ ಫ್ರೈ ಮಾಡ್ತಾ ಇದ್ದೇನೆ. ಅಗಸೆ ಬೀಜವನ್ನು ಮೊದಲೇ ಫ್ರೈ ಮಾಡಿಟ್ಟಿರೋದ್ರಿಂದ ಅದರ ಬಿಸಿ ಆರಿತ್ತು. ಸೊ ಅದನ್ನು ಮತ್ತೆ ಬಿಸಿ ಮಾಡಲಿಕ್ಕೆ ಕಡಾಯಿಗೆ ಹಾಕಿದ್ದೇನೆ. ಕಡಾಯಿಯಲ್ಲಿ ಇವೆರಡು ಸ್ವಲ್ಪ ಹೊತ್ತು ಹಾಗೆ ಇದ್ದರೆ ಗರಿ ಗರಿಯಾಗುತ್ತೆ. ನೋಡಿ, ಈಗ ಇದರ ಅರ್ಧ ಭಾಗವನ್ನು ಈಗ ಮಿಕ್ಸಿ ಪಾತ್ರೆಗೆ ಹಾಕಿ ಪೌಡ್ರ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಎಲ್ಲವನ್ನು ಒಂದೇ ಸಾರಿ ಜಾರಿಗೆ ಹಿಡಿಯುವುದಿಲ್ಲ. ಸೊ ನಾನೀಗ ಅರ್ಧ ಭಾಗವನ್ನಷ್ಟೇ ತೆಗೆದುಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಪೌಡ್ರ್ ಆಯಿತು. ಈಗ ಅದನ್ನು ಒಂದು ಬೌಲಿಗೆ ತೆಗೆದು ಹಾಕ್ತಾ ಇದ್ದೇನೆ. ಆನಂತರ ಉಳಿದ ಭಾಗವನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡಿಸ್ಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಓಕೆ, ಈಗ ಇದು ಕೂಡ ಪೌಡ್ರ್ ಆಯಿತು. ಇದನ್ನು ಕೂಡ ಬೌಲಿಗೆ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ 1 ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಆನಂತರ ನೋಡಿ, 1 ಕಪ್ಪು ಜೋನಿ ಬೆಲ್ಲವನ್ನು ಈ ಕಡಾಯಿಗೆ ಹಾಕ್ತಾ ಇದ್ದೇನೆ.
ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಎಳೆಯ ಅಂಟು ಬರಬೇಕು, ಆದ್ದರಿಂದ ಜೋನಿ ಬೆಲ್ಲ ಉಪಯೋಗಿಸಿದ್ರೆ ಒಳ್ಳೆಯದು. ನೋಡಿ, ಜೋನಿ ಬೆಲ್ಲ ಈಗ ಬಾಯ್ಲ್ ಆಗ್ತಾ ಇದೆ. ಸುಮಾರು ಅರ್ಧ ನಿಮಿಷ ಲೋ ಫ್ಲೇಮ್ನಲ್ಲಿ ಬಾಯ್ಲ್ ಮಾಡಿದವಾಗ ನೋಡಿ, ಎಳೆಯದಾದ ಪಾಕ ಬಂದಿದೆ. ಈಗ ಸ್ಟವನ್ನು ಆಫ್ ಮಾಡಿ ಕಡಾಯಿಯನ್ನು ಕೆಳಗಿಡ್ತಾ ಇದ್ದೇನೆ. ಹಾಗೆ ನಾವು ಮೊದಲೇ ರೆಡಿ ಇಟ್ಟ ಅಗಸೆ ಮತ್ತು ಕಪ್ಪು ಎಳ್ಳಿನ ಪೌಡ್ರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಸರಿಯಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೀವು ಜೋನಿ ಬೆಲ್ಲ ಸುಮಾರಾಗಿ 1.5 ಕಪ್ಪು, ಅಂದರೆ ನಾನು ಕಪ್ಪು ಎಳ್ಳು ಮತ್ತು ಅಗಸೆ ಬೀಜ ಹಾಕಿದ ಬೌಲ್ ಬೇರೆದು, ಹಾಗೆ ಬೆಲ್ಲ ಹಾಕಿದ ಬೌಲ್ ಬೇರೆದು, ಸ್ವಲ್ಪ ದೊಡ್ಡದಾಗಿತ್ತು. ಅದೇ ಅಳತೆಯಲ್ಲಿ ಹೇಳುವುದಾದರೆ 1.5 ಕಪ್ಪು ಬೆಲ್ಲವನ್ನು ತೆಗೆದುಕೊಳ್ಳಿ. ಅಂದರೆ 1 ಕಪ್ಪು ಅಗಸೆ ಬೀಜ ಹಾಗೆ 1 ಕಪ್ಪು ಕಪ್ಪು ಎಳ್ಳು ಮತ್ತು 1.5 ಕಪ್ಪು ಜೋನಿ ಬೆಲ್ಲವನ್ನು ತೆಗೆದುಕೊಳ್ಳಿ. ಸ್ನೇಹಿತರೆ, ನೋಡಿ, ಈಗ ಇದನ್ನು ತುಂಬ ಈಸಿಯಾಗಿ ನಾವು ಲಡ್ಡುವನ್ನು ಕಟ್ಬೋದು. ಸ್ನೇಹಿತರೆ, ತುಂಬ ಆರೋಗ್ಯದ ನಿಧಿಯನ್ನೇ ಈ ಎರಡು ಬೀಜಗಳು ಹೊಂದಿರೋದ್ರಿಂದ ಇವೆರಡರ ಲಡ್ಡು ಎಷ್ಟು ಒಳ್ಳೆಯದೆಂದು ನೀವೇ ಊಹಿಸಬಹುದು. ನೋಡಿ ಫ್ರೆಂಡ್ಸ್, ನೀವು ಕೂಡ ಇದನ್ನು ಮನೆಯಲ್ಲಿ ಮಾಡಿಟ್ಟುಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ. ಯಾಕೆಂದರೆ ಅಗಸೆ ಬೀಜವನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು. ಬೇರೆ ರೀತಿಯಿಂದ ಅಗಸೆ ಬೀಜವನ್ನು ಉಪಯೋಗಿಸುವುದು ತುಂಬ ಕಷ್ಟ.